ಶಿವಮೊಗ್ಗದ ಸಕ್ರೆಬೈಲಿನ ಕ್ರಾಲ್ನಲ್ಲಿದ್ದಂತಹ adkabadka ಆನೆಯ ಮುಂದಿನ ಎಡಕಾಲು ಗಾಯ ಆಗಿದೆ. ಅದು ಕ್ರಾಲ್ನಲ್ಲಿ ಟ್ರೈನಿಂಗ್ ಪಡೆಯುವಂತಹ ಸಮಯದಲ್ಲಿ ಜಾರು ಬಿದ್ದು ಆ ಕಾಲಿನ ಭಾಗ ಒಳಗಡೆನೆ ತುಂಬ ಇಂಜುರೀಸ್ ಆಗಿದೆ. ಹಾಗಾಗಿ ಅದರ ಗಾಯ ಸದ್ಯಕ್ಕೆ ಮಾಯುವ ಸ್ಥಿತಿಯಲ್ಲಿ ಇಲ್ಲ, ಊನ ಆಗಿದೆ ಅಂತಲೇ ಹೇಳ್ಬೋದು. ಆ ಕೆಲವರು ಹೇಳ್ತಾರೆ ಅದು ಶಾಶ್ವತವಾಗಿ ಉಳಿದು ಬಿಡ್ಬೋದೇನೋ ಗಾಯ ಅಂತ. ಆದರೆ ವೈದ್ಯರ ತಂಡ ಅದನ್ನು ನಿರಂತರವಾಗಿ ಅದಕ್ಕೆ ಚಿಕಿತ್ಸೆಯನ್ನು ನೀಡ್ತಾ ಇದೆ. ಆದರೆ ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ಅಲ್ಲಿ ಈಗ ಒಂದು ಇನ್ನೊಂದು ಆನೆ ವಿಕ್ರಾಂತ್ ಅಂತ, ಆ ಆನೆಯು ಕೂಡ ಮೈತುಂಬ ಗಾಯಗಳಾಗಿದ್ದು ಅದು ಕೀವಾಗಿ ಆ ಗಾಯಗಳು ಈಗ ಸದ್ಯಕ್ಕೆ ಮಾಯ್ತಾ ಇದೆ. ಅದು ಕೂಡ ಅದು ವರದಿಯಾಗಿ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗಿತ್ತು. Wild life P C C F ಆಗಿರುವಂಥ ರೇ ಅವರು ಕೂಡ ಭೇಟಿ ಮಾಡಿದರು. ಈಗ ಇನ್ನೊಂದು ಘಟನೆ ಹೊರಬಂದಿದೆ. ಈ adkabadka ಆನೆ ಬಗ್ಗೆ ನಿಮಗೆ ಗೊತ್ತೇ ಇದೆ. ಸಕಲೇಶ್ಪುರದಲ್ಲಿ ಹಿಡಿದಂಥ ಆನೆ ಭದ್ರಾ ಕಾಡಿನಲ್ಲಿ ಬಿಟ್ಟಿದ್ರು. ಆ ರೇಡಿಯೋ ಕಾಲರ್ ಇತ್ತು. ಅದು ತುಂಗಾ ನದಿಯನ್ನ ಜೂನ್ ಸಮಯದಲ್ಲಿ ದಾಟಿ, ಅದು ತುಂಗಾ ನದಿಯನ್ನ ಜೂನ್ ತಿಂಗಳಲ್ಲಿ ದಾಟಿ ಈ ಕಡೆ ತೀರ್ಥಹಳ್ಳಿ, ಅಲ್ಲಿಂದ ಹೊಸಂಗಡಿ ಭಾಗಕ್ಕೆ ಹೋಗಿ ಸಿದ್ದಾಪುರ, ಉಡುಪಿ ಜಿಲ್ಲೆ ಅಲ್ಲಿ ಕ್ಯಾಪ್ಚರ್ ಆಯಿತು. ಸುಮಾರು ಒಂದು ಇನ್ನೂರು ಕಿಲೋಮೀಟ್ರ್ ಟ್ರಾವೆಲ್ ಮಾಡಿತ್ತು. ಯಾರಿಗೂ ಏನೂ ಮಾಡಿರಲಿಲ್ಲ. ಆ ರೇಡಿಯೋ ಕಾಲರ್ ಹೊತ್ಕೊಂಡೆ ಆರಾಮಾಗಿ ಹೋಗಿತ್ತು. ಅದನ್ನು ಕ್ಯಾಪ್ಚರ್ ಮಾಡಿಬಿಟ್ಟು ತಂದು ಸಕ್ರೆಬೈಲಲ್ಲಿ ಅದನ್ನು ಪಳಗಿಸ್ತಾರೆ. ಆ ಸಮಯದಲ್ಲಿ ಇದು ಈ ಥರ ಆಗಿದೆ. ಆದರೆ ಸಕ್ರೆಬೈಲಿನ ಸ್ಟಾಫ್ಗಳ ಬಗ್ಗೆ ಅದು ಇದೆ ಅಂತೇಳಿ ಸಾಕಷ್ಟು ಕಮೆಂಟ್ಗಳು ಬರ್ತಾ ಇದ್ದಾವೆ. ಯಾವುದನ್ನು ನಾವು ಈಗ ಅವ್ರದ್ದು ತಪ್ಪು ಅಂತನೋ ಅಥವಾ ಅವ್ರೇನು ಆನೆಗಳನ್ನ ಕೊಂದೋಕೆ ಮಾಡಿದ್ದಾರೆ ಅಂತನೋ ಹೇಳೋಕ್ಕಾಗೋದಿಲ್ಲ. ನಾವು ಮೂಲ ಸಮಸ್ಯೆ ಈ ಆನೆಗಳನ್ನ ಕ್ಯಾಪ್ಚರ್ ಮಾಡೋದು, ಕ್ರಾಲ್ಗೆ ಹಾಕೋದು, ಪಳಗಿಸೋದು, ಅಲ್ಲಿ ಹಿಂಸೆ ಕೊಟ್ಬಿಟ್ಟು ಮಾಡೋದು, ಅಂಥದ್ರ ಬಗ್ಗೆ ನಾವು ಕೆಲವು ದನಿಗಳನ್ನ ಎತ್ತಬೇಕೆ ಹೊರತು ಆ ಉದ್ದೇಶವಾಗಿ ಏನೋ ಆಗಿದೆಯೋ ಏನೋ ಅಂತ ಹುಡ್ಕೋಕೆ ಆಗೋದಿಲ್ಲ. ಯಾಕಂದ್ರೆ ಮೂರು ತಿಂಗಳ ಹಿಂದೆ ಈ ಚಿಕ್ಕಮಗಳೂರು, ಬಾಳೆಹೊನ್ನೂರು ಮತ್ತೆ ಆ ಭಾಗದಲ್ಲಿ ಹಿಡಿದಂಥ ಎರಡು ಆನೆಗಳು, ಎನ್ ಆರ್ ಪುರದಲ್ಲಿ ಒಂದು, ಆ ಎರಡು ಆನೆಗಳು ಅದರಲ್ಲಿ ಒಂದು ಕೂಡ ತುಂಬಾ ಅಗ್ರೆಸಿವ್, ಎರಡು ಜನರನ್ನ ಹೊಡೆದಿರುವಂಥ ಆನೆ ಬಾಳೆಹೊನ್ನೂರಲ್ಲಿ ಹಿಡಿದಿರುವಂಥದ್ದು. ಅದು ಬರೀ ಮೂರೇ ತಿಂಗ್ ಮೂರು ನಾಲ್ಕು ತಿಂಗಳ ಅವಧಿಯಲ್ಲಿ ಅದು ಈಗ ಕ್ರಾಲಿಂದ ಹೊರಗಡೆ ಬಂದ್ಬಿಟ್ಟು ಆರಾಮ ಓಡಾಡ್ತಿದೆ ಅಂತ ಅಷ್ಟು ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ. ಇನ್ನೊಂದು ಆನೆಯು ಕೂಡ ಬಹಳ ವೇಗವಾಗಿ ಆ ತರಬೇತಿಗೆ ಒಳಗಾಗಿದೆ, ಅದು ಕೂಡ ಇನ್ನೇನು ಹೊರಗಡೆ ಬರುತ್ತೆ. ಇಂಥ ಸಮಯದಲ್ಲಿ ಅಡ್ಕ ಬಡ್ಕದು ಈ ಥರ ಆಗಿದೆ, ವಿಕ್ರಾಂತ್ ಹಾಗಾಗಿದೆ. ಹಾಗಾಗಿ ಕ್ರಾಲ್ಗಳಲ್ಲಿ ಎಷ್ಟು ಆನೆಗಳಿರ್ಬೇಕು ಅಷ್ಟೇ ಆನೆ ಇರಬೇಕು, ಜಾಸ್ತಿ ಆನೆಗಳನ್ನ ತರೋದು. ಈಗ ಚಿಕ್ಕಮಗಳೂರಲ್ಲಿ ಈಗ ತುಂಬ ಹಿಡಿತಾ ಇದ್ದಾರೆ ಈಗ ಆನೆಗಳನ್ನ. ಇನ್ನೂ ಹಿಡಿಯೋದಕ್ಕೆ ಸಾಕಷ್ಟು ಆದೇಶ ನಮ್ಮ ಅರಣ್ಯ ಸಚಿವರು ಕೊಡ್ತಾರೆ. ಅವುಗಳನ್ನೆಲ್ಲ ತಂದು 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 ಆ ಎಲ್ಲ ನಮ್ಮ ರಾಜ್ಯದಲ್ಲಿರುವ ಎಲ್ಲ ಕ್ರಾಲ್ಗಳಿಗೂ ಕಳಿಸೋದು ಇದೆ. ಎಲ್ಲ ಕ್ರಾಲ್ಗಳಲ್ಲೂ ಇದೇ ಹಣ ಬರ. ಕ್ರೌಡೆಡ್ ಆಯಿತು ಅಂತಂದ್ರೆ ಬಹಳ ಕಷ್ಟ. ಒಂದೋ ಎರಡೋ ಆನೆಗಳು ಟ್ರೈನಿಂಗಲ್ಲಿದ್ದರೆ ಇವುಗಳ ಸಮಸ್ಯೆ ಆಗೋದಿಲ್ಲ. ಆದರೆ ವಿಪರೀತ ಆನೆಗಳನ್ನ ತಂದು ತುಂಬಿಕೊಂಡಾಗ ಈ ಸಮಸ್ಯೆಗಳು ಹಾಗೆ ಆಗ್ತವೆ. ಆಮೇಲೆ ನಮ್ಮಲ್ಲಿ ವೈದ್ಯರ ಕೊರತೆ ಅಂತೂ ಇದೆ. ಆ ಶಿವಮೊಗ್ಗ ಸಕ್ರೆಬೈಲ್ ಕ್ಯಾಂಪಲ್ಲೂ ಕೂಡ ಅಧಿಕೃತವಾಗಿ ವೈದ್ಯರು ಇರಲಿಲ್ಲ. ಈಗ ಯಾರೋ ಒಬ್ರು ವೈದ್ಯರು ಬಂದಿದ್ದಾರೆ. ಅದ್ರ ಜೊತೆಗೆ ಕೆಲವರು ಮೇಲುಸ್ತುವಾರಿಗೂ ಅಂತ ಕೆಲವರು ವೈದ್ಯರನ್ನ ಹಾಕಿದ್ದಾರೆ. ಅಲ್ಲಿ ಇನ್ನೂ ಪರಿಣಿತರು ಎಫೆಕ್ಟ್ ಇರುವಂಥ ವೈದ್ಯರು ಬೇಕಾಗಿದೆ ಅಲ್ಲಿಗೆ. ಆಮೇಲೆ ಇದನ್ನ ಮುಕ್ತವಾಗಿ ಎನ್ವಿರಾನ್ಮೆಂಟ್ಲಿಸ್ಟು ಆ್ಯಕ್ಟಿವಿಸ್ಟ್ಗಳಿಗೆ ತೆರ್ಕೋಬೇಕದು. ಅಲ್ಲಿ ಹೋಗೋಕೆ ಯಾರಿಗೂ ಬಿಡೋದಿಲ್ಲ, ಜರ್ನಲಿಸ್ಟ್ಗಳಿಗೂ ಒಂದು ಫೋಟೋ ತೆಗಿಯೋಕೆ ಬರೋಲ್ಲ, ಅಷ್ಟು ಉಸಿರುಗಟ್ಟುವಂಥ ವಾತಾವರಣ ಇದೆ. ಹಿಂಗಿದ್ದಾಗ ಯಾರು ಕೂಡ ಅದನ್ನು ಹೊರಗಡೆ ಅದನ್ನು ಎಚ್ಚರಿಸೋಕ್ಕೂ ಆಗೋದಿಲ್ಲ, ಮಾಹಿತಿನೂ ಸಿಗೋದಿಲ್ಲ ಹಿರಿಯ ಅಧಿಕಾರಿಗಳಿಗೆ. ಹಾಗಾಗಿ ಇವರ ಈ ನೆಗ್ಲಿಜೆನ್ಸಿಂದ ಅದು ಡೇ ಬೈ ಡೇ ಅದು ಆ ಥರ ಪ್ರಾಣಿಗಳು ಕೊರಗ್ತಾ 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 ಒಂದಿನ ಈ ಥರ ಸಮಸ್ಯೆಗಳಿಗೆ ತುತ್ತಾಗ್ತವೆ. ನಮ್ಮ ಕೆಲವು ಎನ್ವಿರಾನ್ಮೆಂಟಲಿಸ್ಟ್ಗಳು, ನಮ್ಮ ಚಿಕ್ಕಮಗಳೂರಿನ ನಮ್ಮ ವೀರೇಶ್ ಅವರು ಅವರು ಹೇಳ್ತಾ ಇದ್ರು, ಈಗ ಒಂದು ಎಸ್ ಐ ಟಿ ಫಾರ್ಮ್ ಆಗಬೇಕು, ಆಮೇಲೆ ಸಚಿವರು ಈ ಕ್ಯಾಂಪ್ಗೆ ಒಂದ್ಸರಿ ಭೇಟಿ ಕೊಡಬೇಕು, ಯಾಕಂದರೆ ಪದೇ ಪದೇ ಈ ಥರದ ಸಮಸ್ಯೆಗಳಾಗ್ತಿದ್ದಾವೆ ಅಂಥೇಳಿ. ಇದೆಲ್ಲ ಗೊತ್ತಿಲ್ಲ ನನಗೆ. ಸಚಿವರದು ಈಗ ಆ ಕ್ರಾಂತಿ ಈ ಕ್ರಾಂತಿ ಅಂತ ಹೇಳ್ಬಿಟ್ಟು ಅವರೇ ಹಿರಿಯ ಅಧಿಕಾರಿಗಳ ತಂಡ ವಿಕ್ರಾಂತ್ ನೋಡೋಕ್ಕೆ ಬಂದಿದ್ರು. ಮತ್ತೆ ಈ ಥರದ ಒಂದು ಘಟನೆ ಆಗಿದೆ. ಇವರು ನೋಡಿಕೊಂಡು ಹೋಗಿದ ಮೇಲೂ ಕೂಡ ಈ ಥರದ ಒಂದು ಘಟನೆ ಆಗಿದೆ. ಇದೇನು ಬೇಕು ಅಂತ ಮಾಡ್ದಂಗಿಲ್ಲ, ಆದರೆ ಆ ಸ್ಲಿಪ್ ಆಗಿತ್ತು ಅಂತ ಹೇಳ್ತಾರೆ ಕೆಲವರು. ಅದೇ ನಾನು ಹೇಳಿದಲ್ಲ, ಶಾಶ್ವತವಾಗಿ ಅಡ್ಕ ಬಡ್ಕಗೆ ಊನ ಆಯಿತು ಅಂದರೆ ಭಾಳ ಕಷ್ಟ. ನಿಮಗೆಲ್ಲ ಗೊತ್ತಿದೆ ಅಡ್ಕ ಬಡ್ಕ ಅನ್ನೋಂಥ ಹೆಸರು, ಅದಕ್ಕೆ ಒಂದು ಕೋರೆ ಉದ್ದ ಒಂದು ಕೋರೆ ಗಿಡ್ಡ, ಅಡ್ಕ ಬಡ್ಕ ಅಂತ ಹೆಸರಿಟ್ಟಿರುವಂಥದ್ದು ಆನೆ. ಕಾಲರ್ಡ್ ಸಕಲೇಶ್ಪುರದಲ್ಲಿ ಹಿಡಿದಿದ್ರು. ಅದು ಟ್ರಾವೆಲ್ ಮಾಡ್ಕೊಂಡು ಮಾಡ್ಕೊಂಡು ಅದು ಭದ್ರಾದಲ್ಲಿ ಬಿಡ್ತಾರೆ ಅದನ್ನು, ಭದ್ರಾದಿಂದ ಅದು ಬರುತ್ತೆ. ಇವೆಲ್ಲ ಸ ನಮ್ಮ ಸಕಲೇಶ್ಪುರ ಭಾಗದಲ್ಲಿರುವಂಥ ಆನೆಗಳು, ಜನರನ್ನ ನೋಡಿ ಅವುಗಳ ಜೊತೆಗೆ ಒಡನಾಟ ಇರುವಂಥ ಆನೆಗಳು. ವಿಕ್ರಾಂತ್ ಕೂಡ ಅಲ್ಲಿದೆ ಆನೆ. ಈಗ ನೋಡಿ, ವಿಕ್ರಾಂತು ಮತ್ತು ಅಡ್ಕ ಬಡ್ಕ ಎರಡು ಆನೆಗಳು ಒಟ್ಟಿಗೆ ಇದಾವೆ, ಒಂದೇ ಕ್ರಾಲಲ್ಲಿ ಒಂದೇ ಕ್ಯಾಂಪಲ್ಲಿ ಇದ್ದಾವೆ. ಒಂದು ಸ್ವಲ್ಪ ಏನೋ ರಿಕವರಿ ಆ ಥರ ಒಂದು ಸ್ವಲ್ಪ ಒಳ್ಳೆಯ ಹಂತದಕ್ಕೆ ಹೋಗಿ ಹೋಗ್ತಾ ಇದೆ. ಯಾಕಂದರೆ ನಮಗೆ ಆ ಕ್ಯಾಂಪ್ ಬೇಕು, ಕ್ಯಾಂಪ್ ಇಲ್ಲ ಅಂದರೆ ಆಗೋದಿಲ್ಲ. ಅದನ್ನೆಲ್ಲ ಈ ನೀವು ಏನೇ ಈ ಸಾಫ್ಟ್ ರಿಲೀಸ್ ಸೆಂಟ್ರ್ ಮಾಡಿ ಅಲ್ಲಿ ಮಾಡಿ ಇಲ್ಲಿ ಮಾಡಿ ಆನೆಗಳ ಕ್ರಾಲ್ನ ತೆಗಿಯೋಕೆ ಬರೋದಿಲ್ಲ. ಆನೆಗಳಿಗೆ ನಮಗೆ ಕುಮ್ಕಿ ಆನೆಗಳಿಗೆ ಟ್ರೈನಿಂಗ್ ಕೊಡುವಂಥ ಬೆಸ್ಟ್ ಪ್ಲೇಸ್ಗಳಲ್ಲಿ Sakrebailu ಕೂಡ ಒಂದು. ಆದರೆ ನಾವು ಬೆಸ್ಟು ಆ ಥರ ತುಂಬ ಖ್ಯಾತಿ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಆಗಿರುವಂಥ ಘಟನೆಗಳನ್ನ ನಾವು ಹೇಳದೇ ಇರೋಕ್ಕಾಗೋದಿಲ್ಲ. ಅಡ್ಕ ಬಡ್ಕಕ್ಕೆ ಅಷ್ಟೇ ಫ್ಯಾನ್ಸ್ ಇದ್ರು. ಅವುಗಳಿಗೆ ನಮ್ಮ ಹಾಸನ ಭಾಗದಲ್ಲಿರುವಂಥ ಆನೆಗಳು ಆ ಅವುಗಳಿಗೆ ಅವ್ರದ್ದೇ ಆದಂಥ ಒಂದು ಅಭಿಮಾನಿ ವರ್ಗ ಇದೆ. ಆ ಥರ ವಿಕ್ರಾಂತು ಮತ್ತು ಅಡ್ಕ ಬಡ್ಕದ ಸ್ಥಿತಿ ನೋಡಿದ್ರೆ ಭಾಳ ಸಮಸ್ಯೆ ಅನಿಸುತ್ತೆ, ಭಾಳ ಬೇಜಾರು ಅನಿಸುತ್ತೆ. ಈ ಕುರಿತಾಗಿ ನಮ್ಮ ಸ್ನೇಹಿತರು ಹೇಳುವಂತೆ ಅರಣ್ಯ ಸಚಿವರು ಒಂದ್ಸರಿ ಭೇಟಿ ಕೊಡೋದು ಒಳ್ಳೇದು. ಯಾಕಂದರೆ Sakrebailu ಭಾಗದಲ್ಲಿ ಬರೀ ಕ್ಯಾಂಪಿನ ವಿಷಯ ಅಷ್ಟೇ ಅಲ್ಲ, ಅಲ್ಲಿ ಈಗ ಏನು ಅದು ಬರೀ ಒಂದು ಟೂರಿಸಮ್ ಹಬ್ ಆಗ್ಬಿಟ್ಟಿದೆ ಆ ಜಾಗದಲ್ಲಿ. ಹಾಗಾಗಿ ತುಂಬ ಸರಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಮಿನಿಸ್ಟ್ರು ಬರಬೇಕು ಅಂತ. ನೋಡೋಣ, ನಮಗೂ ಈಗ ಕೆಲವು ಈ ಮಾಧ್ಯಮಗಳಲ್ಲಿ ಇರುವಂಥ ಗಡುವು ಏನಿದೆಯಲ್ಲ, ನವೆಂಬರ್ ಕ್ರಾಂತಿ ಇಂಥವುಗಳ ಬಗ್ಗೆ ಎಲ್ಲ ನಮಗೂ ಕೂಡ ಒಂದಿಷ್ಟು ಆಗೋತ ಆಘಾತ ಇದೆ. ನೋಡೋಣ, ಹಂಗೆ ಇದ್ದರೂ ಕೂಡ ಮುಂದಿನ ದಿನಗಳಲ್ಲಿ ಸಚಿವರಾಗಿ ಉಳಿದ್ರೆ ಅವರು ಬರ್ತಾರೆ ಅಂತ ಅನಿಸುತ್ತೆ. Thank you.